ಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಿನ್ನೆಯ ಪಾಠದಲ್ಲಿ ನಾವು ಕೇಳಿದಂತೆ ಕಲಿಯುಗದಲ್ಲಿ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ನಾಶ ಮಾಡುವಂತಹ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ಅದು ಪರಮಾತ್ಮನ ನಾಮಸ್ಮರಣೆ. ಅಂತಹ ನಾಮಸ್ಮರಣೆ ಅದು ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ನಾಶ ಮಾಡುತ್ತೆ. ಆದರೆ ಅದನ್ನು ಮಾಡುವುದು ಅಂದ್ರೆ ಪರಮಾತ್ಮನ ನಾಮಕೀರ್ತನೆ ಎಂಬುದು ನಮ್ಮ ನಾಲಿಗೆಯಲ್ಲಿ ಬರೋದು ಅಷ್ಟು ಸುಲಭದ ಮಾತಲ್ಲ. ಯಾಕೆಂದ್ರೆ ಕ್ಷೀಯತೇತು ಯಥಾ ಧರ್ಮ ಪ್ರಾಪ್ತೇ ಘೋರೆ ಘೋರೆ ಕಲೋಯುಗೆ ಅಂತೆ ಕಲಿಯುಗ ಎಂಬುದು ಅತ್ಯಂತ ಘೋರವಾದದ್ದು. ಅಂತಹ ಕಲಿಯುಗದಲ್ಲಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವಷ್ಟು ಯೋಗ್ಯತೆಯು ಕೂಡ ಮನುಷ್ಯರಿಗೆ ಸಹಜವಾಗಿರೋದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಬೇಕಾದರೂ ಕೂಡ ಹಿಂದಿನ ಜನ್ಮಗಳಲ್ಲಿ ಅನೇಕ ರೀತಿಯಾದಂತಹ ಪುಣ್ಯ ಕಾರ್ಯಗಳನ್ನು ಮಾಡಿದಾಗ ಮಾತ್ರ ಆ ಪುಣ್ಯದಿಂದಾಗಿ ಈ ಜನ್ಮದಲ್ಲಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವಂತಹ ಯೋಗ್ಯತೆ ಬರುತ್ತೆ ಎಂಬುದಾಗಿ ತಿಳಿಸಿದರು. ಇವತ್ತಿನ ಶ್ಲೋಕ: ಆರ್ತಾ ವಿಷಣ್ಣಾಹ ಶಿಥಿಲಾಶ್ಚ ಭೀತಾಃ ಘೋರೇಷು ಚ ವ್ಯಾಧಿಷು ವರ್ತಮಾನಾಃ ಸಂಕೀರ್ತ್ಯ ನಾರಾಯಣ ಶಬ್ದ ಮಾತ್ರಂ ವಿಮುಕ್ತ ದುಃಖಾಃ ಸುಖಿನೋ ಭವಂತಿ. ಈ ಶ್ಲೋಕದಲ್ಲಿ ಮನುಷ್ಯರಂದ ಮೇಲೆ ಕಷ್ಟ ಇರೋದು ಸಹಜ. ಯಾವ ಯಾವ ಕಷ್ಟದಲ್ಲಿರುವಂತಹ ಜನರು ಅಂದ್ರೆ ಎಲ್ಲ ವಿಧವಾದಂತಹ ಕಷ್ಟದಲ್ಲಿರುವಂತಹ ಜನರಿಗೂ ಕೂಡ ದೊಡ್ಡ ಔಷಧ ಯಾವುದು ಅಂತ ಹೇಳಿದ್ರೆ ಅದು ನಾರಾಯಣ ಎನ್ನುವಂತಹ ಪರಮಾತ್ಮನ ನಾಮವೇನೆ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು, ಎಲ್ಲ ವಿಧದ ಜನರ ದುಃಖವನ್ನು ಕೂಡ ನಾಶ ಮಾಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಯಾರದ್ದು ಅಂತ ಹೇಳಿದ್ರೆ, ಮೊದಲನೇದಾಗಿ ಆರ್ತಾಹ ಅಂತ. ಆರ್ತಾಹ ಶಬ್ದಕ್ಕೆ ಅರ್ಥ ಶತ್ರುಗಳಿಂದ ದುಃಖವನ್ನು ಹೊಂದಿದವರು ಅಂತ. ಅಂದ್ರೆ ಮನುಷ್ಯ ಜೀವನದಲ್ಲಿ ಒಂದು ಹಂತವನ್ನು, ಉತ್ಕರ್ಷವನ್ನು, ಒಂದು ಹಂತ ಮೇಲೆ ಹೋದ ಅಂತ ಹೇಳಿ ಶತ್ರುಗಳು ಸಹಜವಾಗಿ ಪ್ರಾರಂಭ ಆಗ್ತಾರೆ, ಅವನು ಮೇಲೆ ಹೋಗಿದ್ದಾನೆ ಅಂತ. ಹಾಗೆ ಶತ್ರುಗಳನ್ನವರು ಸಹಜ, ಅವರಿಂದ ಕಷ್ಟವೂ ಕೂಡ ಅನೇಕರಿಗೆ ಇರುತ್ತೆ. ಹಾಗಾಗಿ ಆರ್ತರು ಅಂತ ಹೇಳಿದ್ರೆ ಶತ್ರುಗಳಿಂದ ದುಃಖವನ್ನು ಅನುಭವಿಸ್ತಾ ಇರುವಂತಹ ವ್ಯಕ್ತಿಗಳು. ಅದೇ ರೀತಿಯಾಗಿ ವಿಷಣ್ಣಾಹ ಅಂತ. ವಿಷಣ್ಣಾಹ ಶಬ್ದಕ್ಕೆ ಅರ್ಥ ತಾಪತ್ರಯದಿಂದ ಹೆದರಿದವರು ಅಂತ. ತಾಪತ್ರಯ ಅಂತ ಹೇಳಿದ್ರೆ ನಾವು ಪ್ರಾರಂಭದಲ್ಲಿ ಕೇಳಿದೆವು, ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ಅಂತ. ಆ ರೀತಿಯಾಗಿ ತಾಪತ್ರಯಗಳಿಂದಾಗಿ ಆಧ್ಯಾತ್ಮಿಕ, ಆದಿ ದೈವಿಕ, ಆದಿ ಭೌತಿಕ ಎಂಬಂತಹ ಮೂರು ತಾಪಗಳಿಂದಾಗಿ ಯಾರು ಹೆದರಿರ್ತಾರೋ ಅವರು, ಇವರು ವಿಷಣ್ಣರು ಅಂತ ಕರೆಸ್ಕೊಳ್ತಾರೆ. ಅದೇ ರೀತಿಯಾಗಿ ಶಿಥಿಲಾಶ್ಚ ಅಂತ. ಶಿಥಿಲರು ಅಂತ ಹೇಳಿದ್ರೆ ನಾವೀಗ ಕನ್ನಡದಲ್ಲಿ ಪದಪ್ರಯೋಗ ಮಾಡ್ತೇವೆ, ಕಟ್ಟಡ ತುಂಬಾ ಶಿಥಿಲಗೊಂಡಿದೆ ಅಂತ. ಅಂದ್ರೆ ಅದರಲ್ಲಿ ಏನೋ ಶಕ್ತಿ ಇಲ್ಲ, ಕೆಲವೇ ದಿವಸಗಳಲ್ಲಿ ಬಿದ್ದು ಹೋಗುತ್ತೆ ಅಂತ. ಹಾಗೆ ಶಿಥಿಲ ಶಿಥಿಲರು ಅಂತ ಹೇಳಿದ್ರೆ ದೇಹದಲ್ಲಿ ಶಕ್ತಿ ಕಡಿಮೆ ಆಗ್ತಾ ಆಗ್ತಾ ವೃದ್ಧಾಪ್ಯವನ್ನು, ವಯಸ್ಸಾಗಿರುವಂತಹ ವ್ಯಕ್ತಿಗಳು. ಶಿಥಿಲರು ಅಂತ ಹೇಳಿದ್ರೆ ವಯಸ್ಸಾದಂತಹ ವ್ಯಕ್ತಿಗಳು. ಅದೇ ರೀತಿಯಾಗಿ ಮುಂದೆ ಭೀತಾಹ ಅಂತ. ಭೀತಾಹ ಶಬ್ದಕ್ಕೆ ಅರ್ಥ ಇನ್ನು ಅನೇಕ ರೀತಿಯಂತ ಕಳ್ಳಕಾಕರಿಂದ, ದರೋಡೆಕೋರರಿಂದ ಭಯ ಇರುತ್ತೆ, ಆ ರೀತಿಯಂತ ಭಯವುಳ್ಳಂತಹ ವ್ಯಕ್ತಿಗಳು. ಅದೇ ರೀತಿಯಾಗಿ ಘೋರೇಶು ಚ ವ್ಯಾಧಿಷು ವರ್ತಮಾನಾಹ ಅಂತ ಘೋರವಾದಂತಹ ವ್ಯಾಧಿಗಳು ಅಂದ್ರೆ ವ್ಯಾಖ್ಯಾನಕಾರರು ಹೇಳುವಂತೆ ಕ್ಷಯ ಪಾಂಡವಾದಿ ನಾನಾ ವ್ಯಾಧಿಷು ಅಂತ. ಹಿಂದೆಲ್ಲ ಕ್ಷಯ ರೋಗ ಇತ್ತು ಅಥವಾ ಪಾಂಡುರೋಗ. ಆ ಪಾಂಡುರೋಗ ಬಿಳಿ ರೋಗ ಬಂದ್ಬಿಟ್ರೆ ಅದು ಕಡಿಮೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಂದು ಅನೇಕ ರೋಗಗಳು ಹೊಸದಾಗಿ ಹುಟ್ಟುಕೊಂಡಿವೆ, ಕ್ಯಾನ್ಸರ್ ಮುಂತಾದಂತಹ ಅನೇಕ ರೋಗಗಳು. ಹಾಗಾಗಿ ಘೋರೇಶು ಚ ವ್ಯಾಧಿಷು ವರ್ತಮಾನಾಹ, ಅತ್ಯಂತ ಭಯಾನಕವಾದಂತಹ ರೋಗವನ್ನು ಅನುಭವಿಸ್ತಾ ಇರುವಂಥವರು ಅಂತ. ಹೀಗೆ ಆರ್ತರು, ವಿಷಣ್ಣರು, ಶಿಥಿಲರು, ಭೀತರು ಮತ್ತು ಘೋರವಾದಂತಹ ವ್ಯಾಧಿಗಳನ್ನು ಅನುಭವಿಸ್ತಾ ಇರುವಂತಹ ಎಲ್ಲ ವಿಧವಾದಂತಹ ವ್ಯಕ್ತಿಗಳು ವ್ಯಕ್ತಿಗಳು ಕೂಡ ಘೋರೇಶು ಚ ವ್ಯಾಧಿಷು ವರ್ತಮಾನಾಹ ಸಂಕೀರ್ತ್ಯ ನಾರಾಯಣ ಶಬ್ದ ಮಾತ್ರಂ.
ಅಂತಹ ವ್ಯಕ್ತಿಗಳು ನಾರಾಯಣ ಎನ್ನುವಂತಹ ಪರಮಾತ್ಮನ ನಾಮವನ್ನು ಸಂಕೀರ್ತ್ಯ ಚೆನ್ನಾಗಿ ಭಕ್ತಿಯಿಂದಾಗಿ ಹೇಳಿದರೆ ಸಾಕು, ವಿಮುಕ್ತ ದುಃಖಾಹ ಸುಖಿನೋ ಭವಂತಿ ಅಂತ. ತಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು, ದುಃಖಗಳನ್ನು, ಇವತ್ತು ಹಿಂದೆ ನಾನು ಕೇಳಿದಂತೆ ಆರ್ತರು, ವಿಷಣ್ಣರು, ಅವರಿಗೆ ಅನೇಕ ರೀತಿಯಾದಂತಹ ರೋಗಗಳಿರ್ತವೆ, ತಾಪತ್ರಯಗಳಿಂದ ದುಃಖ ಎಂಬುದು ಇರುತ್ತೆ. ಹಾಗಾಗಿ ಅವರು ಎಲ್ಲ ವಿಧವಾದಂತಹ ಪಾಪಗಳನ್ನು ಕಳೆದುಕೊಂಡು ಅವರೇನಾಗ್ತಾರೆ, ಸುಖಿನೋ ಭವಂತಿ, ಉತ್ತಮವಾದಂತಹ ಸುಖವನ್ನು ಅನುಭವಿಸ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತೆ ನಿರ್ವಾಣಂ ಭೇಷಜಂ ಭಿಷಕ್ ಅಂತ. ಪರಮಾತ್ಮನೇ ಔಷಧಿ, ಔಷಧಿಯನ್ನು ಕೊಡುವಂತಹ ವೈದ್ಯನು ಅವನೇ ಎಂಬುದಾಗಿ. ಭೇಷಜಂ ಅಂತ ಹೇಳಿದ್ರೆ ಔಷಧ ಅಂತ, ಭಿಷಕ್ ಅಂತ ಹೇಳಿದ್ರೆ ವೈದ್ಯ ಅಂತ. ಹಾಗಾಗಿ ನಮ್ಮ ಸಂಸಾರದ ತಾಪವನ್ನು, ನಮ್ಮ ಅನೇಕ ರೀತಿಯಾದಂತಹ ದುಃಖಗಳನ್ನು ಪರಿಹಾರ ಮಾಡುವಂತಹ ದೊಡ್ಡ ವೈದ್ಯ ಅದು ಪರಮಾತ್ಮ. ಅದಕ್ಕೆ ದಾಸರು ಹೇಳ್ತಾರೆ, ವೈದ್ಯ ಬಂದ ನೋಡಿ ವೆಂಕಟನೆಂಬ ವೈದ್ಯ ಬಂದ ನೋಡಿ ಅಂತ. ಹಾಗಾಗಿ ನಮ್ಮ ಎಲ್ಲ ವಿಧವಾದಂತಹ ಭಯಗಳನ್ನು ಪರಿಹಾರ ಮಾಡುವಂತಹ ದೊಡ್ಡ ಶಕ್ತಿ, ದೊಡ್ಡ ವೈದ್ಯ ಅಂತ ಹೇಳಿದ್ರೆ ಅದು ಪರಮಾತ್ಮ. ಅವನು ನಮ್ಮ ದುಃಖವನ್ನು ಪರಿಹಾರ ಮಾಡಬೇಕು ಅಂತ ಹೇಳಿದ್ರೆ ನಾವು ಮಾಡಬೇಕಾದಂತಹ ಕಾರ್ಯ ಇಷ್ಟೇ, ಭಕ್ತಿಯಿಂದ ಅವನ ನಾಮಕೀರ್ತನೆಯನ್ನು ಮಾಡಬೇಕು ಅಂತ ಬ್ರಹ್ಮದೇವರು ಈ ಒಂದು ಮಾತನ್ನು ತಿಳಿಸ್ತಾ ಇದ್ದಾರೆ. ಹೀಗೆ ಹಿಂದಿನ ನಾರಾಯಣೇತಿ ಮಂತ್ರೋಸ್ತಿ ವಾಗಸ್ತಿ ವಶವರ್ತಿನಿ ಎಂಬಂತಹ ನಾಮ ಮತ್ತು ಈ ಆರ್ತಾ ವಿಷಣ್ಣ ಶಿಥಿಲಾಶ್ಚ ಭೀತಾಹ ಎಂಬಂತಹ ಶ್ಲೋಕ, ಈ ಎರಡು ಶ್ಲೋಕಗಳನ್ನು ಕೂಡ ಸಾಕ್ಷಾತ್ ಬ್ರಹ್ಮದೇವರು ಹೇಳಿದಂತಹ ಮಾತು. ಮುಂದಿನ ಶ್ಲೋಕ, ಅನಾರಾಧಿತ ಗೋವಿಂದಾಹ ಯೇ ನರಾಹ ದುಃಖ ಭಾಗಿನಃ ಆರಾಧ್ಯ ವಾಸುದೇವಂ ಸ್ಯುಃ ಸದಾನಂದೈಕ ಭೋಗಿನಃ. ಇಲ್ಲಿ ಕೌಶಿಕ ಎಂಬಂತಹ ಮಹರ್ಷಿಗಳು ಹೇಳ್ತಾ ಇದ್ದಾರೆ, ಅನಾರಾಧಿತ ಗೋವಿಂದಾಹ, ಆರಾಧಿತ ಅಂತ ಹೇಳಿದ್ರೆ ಪರಮಾತ್ಮನನ್ನು ಆರಾಧನೆ ಮಾಡಿದಂತಹ ವ್ಯಕ್ತಿಗಳು ಅಂತ. ಅನಾರಾಧಿತ ಅಂತ ಹೇಳಿದ್ರೆ ಆರಾಧನೆಯನ್ನು ಮಾಡದೇ ಇರುವಂಥವ್ರು, ಅಂದ್ರೆ ಅವರ ಪೂಜೆಯನ್ನು ಮಾಡದೇ ಇರುವಂಥವ್ರು ಅಂತ. ಅನಾರಾಧಿತ ಗೋವಿಂದಾಹ, ಪರಮಾತ್ಮನ ಪೂಜೆಯನ್ನು ಮಾಡದೇ ಇರುವಂತಹ ವ್ಯಕ್ತಿಗಳು. ಯೇ ನರಾಹ ದುಃಖ ಭಾಗಿನಃ, ಯಾವ ಮನುಷ್ಯರಿದ್ದಾರೆ ಅವರು ದುಃಖ ಭಾಗಿನಃ ಅಂತ. ದುಃಖ ಭಾಗಿಗಳು ಅಂತ ಹೇಳಿದ್ರೆ ದುಃಖವನ್ನೇ ಅನುಭವಿಸ್ತಾರೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಆರಾಧ್ಯ ವಾಸುದೇವಂ ಸ್ಯುಹು ಸದಾನಂದೈಕ ಭಾಗಿನಃ ಅಂತ. ಯಾವಾಗ ಆ ಪರಮಾತ್ಮನನ್ನ ಆರಾಧನೆ ಅಂದ್ರೆ ವಿಶಿಷ್ಟವಾದಂತಹ ನಾಮಸ್ಮರಣೆಯನ್ನು ಮಾಡ್ತಾರೋ ಅಂತಹ ವ್ಯಕ್ತಿಗಳು ಸದಾನಂದೈಕ ಭಾಗಿನಃ, ನಿರಂತರವಾಗಿ ಸುಖವನ್ನೇ ಅನುಭವಿಸ್ತಾರೆ, ಆನಂದವನ್ನೇ ಅನುಭವಿಸ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಪೂಜೆಯನ್ನು ಮಾಡಿದರೆ ಸುಖ ಉಂಟಾಗುತ್ತೆ, ಪರಮಾತ್ಮನ ಪೂಜೆಯನ್ನು ಅವನ ನಾಮಸ್ಮರಣೆಯನ್ನು ಮಾಡದೇ ಹೋದರೆ ದುಃಖ ಆಗುತ್ತೆ ಎಂಬುದಾಗಿ ಕೌಶಿಕ ಋಷಿಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಸಕೃದುಚ್ಚರಿತೋ ಯೈಸ್ತು ಕೃಷ್ಣೇತಿ ನವಿಶಂತಿ ತೇ ಗರ್ಭಾಗಾರಗೃಹಂ ಮಾತುಃ ಯಮಲೋಕಂ ಚ ದುಸ್ಸಹಂ. ಈ ಮಾತು ಬ್ರಹ್ಮಪುರಾಣ ಮತ್ತು ವಿಷ್ಣು ಪುರಾಣದಲ್ಲಿ ಬರುವಂತಹ ಮಾತು. ಸಕೃತ್ ಉಚ್ಚರಿತೋ ಯೈಸ್ತು ಕೃಷ್ಣೇತಿ ನವಿಶಂತಿತೆ ಅಂತ ಕೃಷ್ಣ ಇತಿ ಕೃಷ್ಣ ಎಂಬುದಾಗಿ ಸಕೃತ್ ಉಚ್ಚರಿತ, ಸಕೃತ್ ಅಂತ ಹೇಳಿದ್ರೆ ಒಮ್ಮೆಯಾದರೂ ಕೂಡ ಅಂತ. ಕೃಷ್ಣ ನಾರಾಯಣ ಎಂಬುದಾಗಿ ಒಂದು ಬಾರಿಯಾದರೂ ಕೂಡ ಯೈಸ್ತು ಯಾವ ವ್ಯಕ್ತಿ ಉಚ್ಚಾರಣೆ ಮಾಡ್ತಾರೋ ಅಂತಹ ವ್ಯಕ್ತಿ ನವಿಶಂತಿ ಪ್ರವೇಶ ಮಾಡುವುದಿಲ್ಲ. ಯಾವುದನ್ನು ಪ್ರವೇಶ ಮಾಡುವುದಿಲ್ಲ ಅಂತ ಹೇಳಿದ್ರೆ ಮಾತುಹು ಗರ್ಭಾಗಾರಗ್ರಹಂ ಅಂದ್ರೆ ತಾಯಿಯ ಗರ್ಭ ಗೃಹವನ್ನು, ತಾಯಿಯ ಗರ್ಭವನ್ನು ಆ ವ್ಯಕ್ತಿ ಮತ್ತೆ ಪ್ರವೇಶ ಮಾಡುವುದಿಲ್ಲ. ಅದೇ ರೀತಿಯಾಗಿ ಯಮಲೋಕಂ ಚ ದುಸ್ಸಹಂ, ದುಸ್ಸಹಂ ಅಂತ ಹೇಳಿದ್ರೆ ಅತ್ಯಂತ ಕಷ್ಟವಾದದ್ದು ಆ ಯಮಲೋಕ. ಅದು ಸಹಿಸಲಿಕ್ಕೆ ಆಗದೇ ಇರುವಂತಹ ಲೋಕ ಅದು ಯಮಲೋಕ. ಅಂತಹ ಯಮಲೋಕವನ್ನು ಕೂಡ ಆ ವ್ಯಕ್ತಿ ನವಿಶಂತಿ, ಪ್ರವೇಶ ಮಾಡುವುದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದರೆ ಒಂದು ಬಾರಿ ಪರಮಾತ್ಮನ ವಿಶೇಷವಾದಂತಹ ನಾಮಸ್ಮರಣೆಯನ್ನು ಮಾಡಿದರೆ ಸಾಕು, ಅದು ಕೂಡ ಆ ಒಂದು ಸಾರಿ ನಾಮಸ್ಮರಣೆ ಬರ್ ಬರಬೇಕಾದರೂ ಕೂಡ ಅನೇಕ ಜನ್ಮಗಳ ಸಾಧನೆ ಆಗಿರಬೇಕು. ಹಾಗಾಗಿ ಆ ನಾಮಸ್ಮರಣೆಯ ಪ್ರಭಾವದಿಂದಾಗಿ ಮತ್ತೆ ಅವನು ತಾಯಿಯ ಗರ್ಭವನ್ನು ಪ್ರವೇಶ ಮಾಡುವುದಿಲ್ಲ, ಅರ್ಥಾತ್ ಮತ್ತೆ ಅವನು ಜನ್ಮವನ್ನು ತಾಳುವುದಿಲ್ಲ. ಅದೇ ರೀತಿಯಾಗಿ ಅಷ್ಟು ಮಾತ್ರ ಅಲ್ಲ, ಯಮಲೋಕಂಚ ದುಸ್ಸಹಂ, ಯಮಲೋಕವನ್ನು ಕೂಡ ಹೊಂದುವುದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಸ್ಕಾಂದ ಪುರಾಣದಲ್ಲಿ ಒಂದು ಮಾತು ಬರುತ್ತೆ, ಸಾಕ್ಷಾತ್ ಪರಮಾತ್ಮನೇ ಹೇಳುವಂತಹ ಮಾತು. ನಾಮ್ನೋಸ್ತಿ ಯಾವತೀ ಶಕ್ತಿ ಪಾಪ ನಿರ್ದಹನೆ ಮಮ ತಾವತ್ ಕರ್ತುಂ ನ ಶಕ್ನೋತಿ ಪಾತಕಂ ಪಾತಕೀ ಜನಃ ಅಂತ. ಅಂದರೆ ಮಮ, ನನ್ನ ನಾಮಕ್ಕೆ, ನನ್ನ ನಾಮಸ್ಮರಣೆಗೆ ಎಷ್ಟು ಶಕ್ತಿ ಇದೆ, ಪಾಪ ನಿರ್ದಹನೆ ಶಕ್ತಿ, ಪಾಪವನ್ನು ಸುಟ್ಟು ಹಾಕುವಲ್ಲಿ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ, ತಾವತ್ ಕರ್ತುಂ ನ ಶಕ್ನೋತಿ ಪಾತಕಂ ಪಾತಕೀ ಜನಃ ಅಂತ, ಅಷ್ಟು ಪಾಪವನ್ನ ಒಬ್ಬ ವ್ಯಕ್ತಿ ಮಾಡಲಿಕ್ಕೇನೆ ಸಾಧ್ಯ ಇಲ್ಲ ಒಂದು ಜನ್ಮದಲ್ಲಿ ಎಂಬುದಾಗಿ ಪರಮಾತ್ಮ ಹೇಳುವಂತಹ ಮಾತು. ಅಂದರೆ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಶ್ರದ್ಧೆಯಿಂದ ಅದರ ಅರ್ಥವನ್ನು ತಿಳಿದುಕೊಂಡು ಮತ್ತು ಭಕ್ತಿಯಿಂದ ಹೇಳಿದರೆ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳು ಕೂಡ ನಾಶ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ ಪರಮಾತ್ಮನ ನಾಮಸ್ಮರಣೆ ಎಂಬುದು ನಮ್ಮ ಉದ್ಧಾರಕ್ಕೆ, ಅಂದರೆ ಯಮಲೋಕವನ್ನು ನೋಡದೇನೆ ಉತ್ತಮವಾದಂತಹ ಲೋಕಗಳು ಪ್ರಾಪ್ತಿಯಾಗುವುದಕ್ಕೆ ಆ ಪರಮಾತ್ಮನ ನಾಮಸ್ಮರಣೆ ಎಂಬುದು ಕಾರಣ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕ್ವ ನಾಕಪೃಷ್ಠಗಮನಂ ಪುನರಾವೃತ್ತಿ ಲಕ್ಷಣಂ ಕ್ವಜಪೋ ವಾಸುದೇವೇತಿ ಮುಕ್ತಿ ಬೀಜಂ ಅನುತ್ತಮಂ. ಈ ಶ್ಲೋಕದಲ್ಲಿ ಪರಮಾತ್ಮನ ನಾಮಸ್ಮರಣೆಯೇನೆ ಅತ್ಯಂತ ಶ್ರೇಷ್ಠವಾದದ್ದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಕೆಲವರು ಸ್ವರ್ಗ ಬೇಕು ಅಂತ ಅನೇಕ ರೀತಿಯಾದಂತಹ ಕಾಮ್ಯಕರ್ಮ, ಕಾಮ್ಯಕರ್ಮ ಅಂತ ಹೇಳಿದ್ರೆ ಒಂದನ್ನು ಕಾಮನೆ ಮಾಡಿ ಬಯಸಿ ಕಾರ್ಯವನ್ನು ಮಾಡುವುದು.
ಕರ್ಮಗಳು ಎರಡು ರೀತಿ ಇದೆ. ಒಂದು ಸಕಾಮ ಕರ್ಮ, ಇನ್ನೊಂದು ನಿಷ್ಕಾಮ ಕರ್ಮ. ಸಕಾಮ ಕರ್ಮ ಅಂತ ಹೇಳಿದ್ರೆ ಏನೋ ಒಂದನ್ನು ಬಯಸಿ ಮಾಡುವಂಥದ್ದು. ನಿಷ್ಕಾಮ ಕರ್ಮ ಅಂತ ಹೇಳಿದ್ರೆ ಕೇವಲ ಪರಮಾತ್ಮ ಪ್ರೀತನಾಗಲಿ ಅವನ ಪ್ರೀತಿಗೋಸ್ಕರ ಮಾಡುವಂತಹ ಕರ್ಮ. ಹಾಗಾಗಿ ಸಕಾಮ ಕರ್ಮಕ್ಕೆ ಫಲ ಖಂಡಿತ ಇದ್ದೇ ಇದೆ. ಆದರೆ ಯಾವುದು ಫಲ ಅಂತ ಹೇಳಿದ್ರೆ ಸಕಾಮ ಕರ್ಮಕ್ಕೆ ಸ್ವರ್ಗ ಮಾತ್ರ ಫಲ. ಆದರೆ ನಿಷ್ಕಾಮ ಕರ್ಮಕ್ಕೆ ಸಾಕ್ಷಾತ್ ಮೋಕ್ಷವನ್ನೇ ಫಲವನ್ನಾಗಿ ಕೊಡ್ತಾನೆ. ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದರೆ ಮೋಕ್ಷವನ್ನೇ ಫಲವನ್ನಾಗಿ ಕೊಡ್ತಾನೆ. ಹಾಗಾಗಿ ಸ್ವರ್ಗವೆಲ್ಲಿ ಮೋಕ್ಷ ಎಲ್ಲಿ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಸ್ವರ್ಗಕ್ಕಿಂತ ಮೋಕ್ಷವೇ ಶ್ರೇಷ್ಠ ಅಂತ ಯಾಕೆ ಅಂತ ಕಾರಣ ಹೇಳ್ತಾರೆ. ಕ್ವ ನಾಕಪೃಷ್ಠಗಮನಂ ಪುನರಾವೃತ್ತಿ ಲಕ್ಷಣಂ. ಕ್ವ ಅಂತ ಅಂದ್ರೆ ಎಲ್ಲಿ ಅಂತ, ಸ್ವರ್ಗ ಎಲ್ಲಿದೆ, ನರಕ ಮೋಕ್ಷ ಎಲ್ಲಿ, ಅಂತಹ ಮೋಕ್ಷವನ್ನು ಯಾಕೆ ಬಿಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಪುನರಾವೃತ್ತಿ ಲಕ್ಷಣಂ, ಸ್ವರ್ಗ ಹೇಗೆ ಕ್ಷೀಣೆ ಪುಣ್ಯೆ ಮರ್ತ್ಯಲೋಕಂ ವಿಶಂತಿ ಅಂತ, ನಮ್ಮ ಪುಣ್ಯ ಎಂಬುದು ನಾಶ ಆದಾಗ ಪುನರಾವೃತ್ತಿ ಲಕ್ಷಣಂ, ಮತ್ತೆ ನಾವೇನ್ ಮಾಡ್ತೀವಿ, ಪುನಃ ಆವೃತ್ತಿ, ಮತ್ತೆ ವಾಪಸ್ ಯಾವುದೋ ಒಂದು ಯೋನಿಯಲ್ಲಿ ಯಾವುದೋ ಒಂದು ಪ್ರಾಣಿಯೋ ಪಕ್ಷಿಯೋ ಮನುಷ್ಯನಾಗಿಯೋ ಮತ್ತೆ ಹುಡ್ತೇವೆ. ಹಾಗಾಗಿ ನಾಕಪೃಷ್ಠ ಗಮನಂ, ನಾಕ ಅಂತ ಹೇಳಿದ್ರೆ ಸ್ವರ್ಗಲೋಕ ಅಂತ. ಸ್ವರ್ಗಲೋಕಕ್ಕೆ ಹೋದರೆ ಏನಾಗುತ್ತೆ, ಪುನರಾವೃತ್ತಿ, ಮತ್ತೆ ವಾಪಸ್ ಬರ್ತೇವೆ. ಅಂತಹ ಸ್ವರ್ಗ ಎಲ್ಲಿ? ಅಥವಾ ಕ್ವಜಪೋ ವಾಸುದೇವೇತಿ ಮುಕ್ತಿ ಬೀಜಂ ಅನುತ್ತಮಂ, ನಮಗೆ ಮುಕ್ತಿಗೆ ಬೀಜವಾದಂತಹ ಅಂದ್ರೆ ಮೋಕ್ಷಕ್ಕೆ ಕಾರಣವಾದಂತಹ ಮತ್ತು ಅನುತ್ತಮಂ ಅತ್ಯಂತ ಶ್ರೇಷ್ಠವಾದಂತಹ ವಾಸುದೇವೇತಿ ಜಪಃ ಕ್ವ, ವಾಸುದೇವ ಎಂಬಂತಹ ಜಪ ಎಲ್ಲಿ ಅಂತ. ಅಂದ್ರೆ ಸ್ವರ್ಗಕ್ಕಿಂತಲೂ ಕೂಡ ಶ್ರೇಷ್ಠವಾದದ್ದು ಯಾವುದು ಅಂತ ಹೇಳಿದ್ರೆ ನಮಗೆ ಮೋಕ್ಷಕ್ಕೆ ಕರೆದುಕೊಂಡು ಹೋಗುವಂತಹ ವಾಸುದೇವ ನಾರಾಯಣ ಎಂಬಂತಹ ಮಂತ್ರದ ಜಪವೇನೆ ಅತ್ಯಂತ ಶ್ರೇಷ್ಠವಾದದ್ದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಸಕಾಮ ಕರ್ಮ, ಯಾವುದೋ ಒಂದನ್ನು ಬಯಸಿ ನಾವು ಎಷ್ಟೇ ಶ್ರದ್ಧೆಯಿಂದ ಇದರಿಂದ ಮಾಡಿದರೂ ಕೂಡ ಅದಕ್ಕೆ ಫಲ ಸ್ವರ್ಗ ಮಾತ್ರ. ಅದಕ್ಕೆ ಉತ್ತಮವಾದಂತಹ ಅತ್ಯುತ್ತಮವಾದಂತಹ ಫಲವನ್ನು ಪರಮಾತ್ಮ ಕೊಡೋದಿಲ್ಲ. ಹಾಗಾಗಿ ನಿಷ್ಕಾಮ ಕರ್ಮವೇನೇ ಶ್ರೇಷ್ಠ. ಅಂತಹ ನಿಷ್ಕಾಮ ಕರ್ಮದಲ್ಲಿ ಪ್ರಧಾನವಾದದ್ದು ವಿಶೇಷವಾಗಿ ಪರಮಾತ್ಮನ ನಾಮಸ್ಮರಣೆ. ಪರಮಾತ್ಮನ ನಾಮಸ್ಮರಣೆ ಪರಮಾತ್ಮ ಪ್ರೀತನಾಗಲಿ ಎಂಬಂತಹ ಒಂದೇ ಒಂದು ಉದ್ದೇಶದಿಂದಾಗಿ ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ. ಹಾಗಾಗಿ ಆ ಸಕಾಮ ಕರ್ಮದಿಂದ ಸಿಗುವಂತಹ, ಅಂದ್ರೆ ಏನನ್ನೋ ಒಂದನ್ನು ಬಯಸಿ ಮಾಡುವಂತಹ ಕರ್ಮ, ಅದಕ್ಕೆ ಅದರಿಂದ ಸಿಗುವಂಥದ್ದು ಮೊ ಸ್ವರ್ಗ. ಆ ಸ್ವರ್ಗಕ್ಕಿಂತಲೂ ಕೂಡ ಅತ್ಯಂತ ಶ್ರೇಷ್ಠವಾದದ್ದು ಪರಮಾತ್ಮನ ನಾಮಸ್ಮರಣೆ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಬುದ್ಧ್ಯಾ ಬುದ್ಧ್ಯಾ ವದಸ್ವೈನಂ ಬುದ್ಧ್ಯಾ ಬುದ್ಧ್ವಾ ವದಸ್ವೈನಂ ಹರಿರಿತ್ಯಕ್ಷರದ್ವಯಂ ಸ್ಮರಣಾತ್ ಕೀರ್ತನಾತ್ ಯಸ್ಯ ನ ಪುನರ್ಜಾಯತೆ ಕ್ವಚಿತ್. ಈ ಶ್ಲೋಕದಲ್ಲಿ ಆ ಪರಮಾತ್ಮನ ನಾಮದ ಅರ್ಥವನ್ನು ತಿಳಿದು ಉಚ್ಚಾರಣೆ ಮಾಡಿದ್ರೆ ಅದರಿಂದ ವಿಶೇಷ ಪುಣ್ಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ತಿಳಿದೇ ಮಾಡಬೇಕು ಅಂತ ಪ್ರಧಾನ. ಉಪನಿಷತ್ನಲ್ಲಿ ಹೇಳುವಂತೆ ಯದೇವ ವಿದ್ಯೆಯ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ. ಅದರ ಅರ್ಥವನ್ನು ತಿಳಿದುಕೊಂಡು ಮಾಡಿದಾಗ ಅದು ಇನ್ನಷ್ಟು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಎಂಬುದಾಗಿ ತಿಳಿಸ್ತಾರೆ. ಹಾಗಾಗಿ ಹರಿರಿತ್ಯಕ್ಷರದ್ವಯಂ, ಪರಮಾತ್ಮನ ಹೆಸರು ಹರಿ ಅಂತ. ಹರಿ ಅನ್ನೋದು ನೋಡಿದ್ರೆ ಸಾಮಾನ್ಯವಾಗಿ ನಮಗೆ ಅಕ್ಷರದ್ವಯಂ, ಎರಡೇ ಅಕ್ಷರ ಇದರಲ್ಲೇನೋ ಮಹಾ ಅಂತ ಅನ್ಸುತ್ತೆ. ಆದರೆ ಆ ಹರಿ ಅನ್ನುವಂತಹ ಶಬ್ದಕ್ಕೆ ವಿಶೇಷವಾದಂತಹ ಅರ್ಥಗಳಿದ್ದಾವೆ. ಹಾಗಾಗಿ ಹರಿರಿತ್ಯಕ್ಷರದ್ವಯಂ ಬುದ್ಧ್ಯಾ ಬುದ್ಧ್ವ, ಬುದ್ಧ್ಯಾ ಅಂತ ಹೇಳಿದ್ರೆ ನಿನ್ನ ಬುದ್ಧಿಯಿಂದ, ಬುದ್ಧ್ವ ಅಂದ್ರೆ ಚೆನ್ನಾಗಿ ತಿಳಿದುಕೊಂಡು ಅಂತ. ಅಂದ್ರೆ ಆ ಹರಿ ಅನ್ನುವಂತಹ ಶಬ್ದದ ಅರ್ಥ ಏನು ಎಂಬುದಾಗಿ ವಿಶೇಷವಾಗಿ ತಿಳಿದುಕೊಂಡು ಆಮೇಲೆ ನೀನೇನ್ ಮಾಡು, ಏನಂ ವದಸ್ವ, ಅದನ್ನು ನೀನು ಚೆನ್ನಾಗಿ ಉಚ್ಚಾರ ಮಾಡು. ಅಕ್ಷರ ತಿಳಿಯದೇನೆ, ಅದರ ಅಕ್ಷರದ ಅರ್ಥ ಏನು ಎಂಬುದಾಗಿ ತಿಳಿಯದೇನೆ ಉಚ್ಚಾರಣೆ ಮಾಡಬೇಡ. ಅದರ ಅರ್ಥ ಏನು ಅಂತ ತಿಳಿದು ಅದನ್ನು ಚೆನ್ನಾಗಿ ಉಚ್ಚಾರಣೆ ಮಾಡು. ಈ ರೀತಿಯಾಗಿ ಉಚ್ಚಾರಣೆ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ಮರಣಾತ್ ಕೀರ್ತನಾತ್ ಯಸ್ಯ ನ ಪುನರ್ಜಾಯತೆ ಕ್ವಚಿತ್ ಎಂಬುದಾಗಿ ಅಂತಹ ಶ್ರೀಹರಿಯ ಸ್ಮರಣೆಯನ್ನು ಮತ್ತು ಕೀರ್ತನೆಯನ್ನು ಮಾಡಿದಾಗ ಅದರಿಂದ ಏನಾಗುತ್ತೆ, ನ ಪುನರ್ಜಾಯತೆ ಕ್ವಚಿತ್ ಎಂಬುದಾಗಿ ಆ ವ್ಯಕ್ತಿ ಕ್ವಚಿತ್ ಎಲ್ಲಿಯೂ ಕೂಡ ಪುನಃ ಮತ್ತೆ ನ ಜಾಯತೆ ಹುಟ್ಟುವುದಿಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಹಿಂದೆ ಎಲ್ಲ ಹೇಳಿದಂತೆ ಪರಮಾತ್ಮನ ನಾಮಸ್ಮರಣೆ ಅತ್ಯಂತ ಫಲವನ್ನು ಕೊಡುತ್ತೆ ಫಲವನ್ನು ಕೊಡುತ್ತೆ ಅಂತ ಹೇಳಿದರು. ಆದರೆ ಯಾವಾಗ ಅದು ವಿಶಿಷ್ಟವಾದಂತಹ ಮತ್ತು ತನ್ನ ಸಂಪೂರ್ಣವಾದಂತಹ ಫಲವನ್ನು ಕೊಡುತ್ತೆ ಅಂತ ಹೇಳಿದ್ರೆ ಅರ್ಥವನ್ನು ತಿಳಿದುಕೊಂಡು ಮಾಡಿದಾಗ.
ಅರ್ಥವನ್ನು ತಿಳಿದುಕೊಂಡು ಮಾಡಿದಾಗ ಅದು ತನ್ನ ವಿಶಿಷ್ಟವಾದಂತಹ ಫಲವನ್ನು ಕೊಡುತ್ತೆ. ಹಾಗಾಗಿ ಆ ಪರಮಾತ್ಮನ ನಾಮಗಳ ಅರ್ಥಗಳನ್ನು ತಿಳಿದುಕೊಂಡು ನೀನು ವಿಶೇಷವಾಗಿ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡು. ರಾಮ, ಕೃಷ್ಣ, ವೇದವ್ಯಾಸ, ನಾರಾಯಣ, ವಾಸುದೇವ ಇತ್ಯಾದಿ ಯಾವುದೇ ನಾಮಗಳಾಗಲಿ ಅದರ ಅರ್ಥವನ್ನು ತಿಳಿದುಕೊಂಡು ಮಾಡಿದಾಗ ಅದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಎಂಬುದಾಗಿ ಆ ಕೌಶಿಕ ಋಷಿಗಳು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ಹರಿ ಅನ್ನುವಂತಹ ಶಬ್ದಕ್ಕೆ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಹರಣೆ ಮಾಡುವವನು, ಅಪಹಾರ ಮಾಡುವವನು ಅಂತ ಅರ್ಥ ಇದೆ. ಅದೇ ರೀತಿಯಾಗಿ ಆ ಇಡೋಪಹೂತಂ ಗೇಹೇಶು ಹರೇ ಭಾಗಂ ಕೃತುಶುಹಂ ವರ್ಣೋ ಮೇ ಹರಿತಶ್ರೇಷ್ಠ ತಸ್ಮಾತ್ ಹರಿರೀತಿ ಸ್ಮೃತಃ ಎನ್ನುವಂತಹ ಒಂದು ಸ್ಮೃತಿ ವಾಕ್ಯದಲ್ಲಿ ಎಲ್ಲ ಯಜ್ಞದ ಭಾಗವನ್ನು, ಅಂದ್ರೆ ಯಜ್ಞಗಳಲ್ಲಿ ಹಾಕುವಂತಹ ಹವಿಸ್ಸಿನ ಭಾಗವನ್ನು ನಾನು ಪ್ರಧಾನವಾಗಿ ಸ್ವೀಕಾರ ಮಾಡ್ತೇನೆ, ಹಾಗಾಗಿ ನನ್ನ ಹೆಸರು ಹರಿ ಅಂತ ಆ ಒಂದು ಸ್ಮೃತಿಯಲ್ಲಿ ಮಾತು ಬರುತ್ತೆ. ಹೀಗೆ ವಿಶೇಷವಾಗಿ ನಮ್ಮ ಪಾಪಗಳನ್ನು ಹರಣೆ ಮಾಡುವಂತವನು, ಅಪಹಾರ ಮಾಡುವಂತವನು ಅಂತ ಹರಿ ಶಬ್ದಕ್ಕೆ ಅರ್ಥ. ಈ ರೀತಿಯಾಗಿ ಅನೇಕ ಕೃಷ್ಣ, ವಾಸುದೇವ ಇತ್ಯಾದಿ ಎಲ್ಲ ನಾಮಗಳಿಗೆ ಕೂಡ ಅರ್ಥ ಎಂಬುದು ಇದ್ದೇ ಇದೆ. ಆ ನಾಮಗಳನ್ನು ತಿಳಿದು ಮಾಡಿದಾಗ ಮಾತ್ರ ಅದಕ್ಕೆ ವಿಶಿಷ್ಟವಾದಂತಹ ಮುಖ್ಯ ಫಲ ಅಂತ ಏನಿದೆ ಅದು ನಮಗೆ ಸಿಗುತ್ತೆ ಎಂಬುದಾಗಿ ಇಲ್ಲಿ ಕೌಶಿಕ ಋಷಿಗಳು ಹೇಳ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ.